ಹುಷಾರು ತಪ್ಪಿರೋರ್ಗಂತೂ ಭಾರಿ ರುಚಿ ಇರುತ್ತೆ. ಸ್ವಲ್ಪ ಹುಷಾರಾದಾಗ ಈ ಗೊಜ್ಜು ತಿಂದರೆ ತುಂಬ ರುಚಿ ಬರುತ್ತೆ ಬಾಯಿಗೆ.
ನಾಲ್ಗೆ ತೊಳಿತಾ ಇದೆ ಅಂತಲೇ ಹೇಳಬೇಕು. ಎಲ್ರಿಗೂ ನಮಸ್ಕಾರ. ನಮ್ಮ Paaka Darpana YouTube ಚಾನಲ್ಗೆ ಎಲ್ರಿಗೂ ಸುಸ್ವಾಗತ. ದಿನ ಒಂದು ಮನೆ, ದಿನ ಒಂದು ಅಡಿಗೆ, ದಿನ ಒಂದು ರುಚಿ, ಇದೇ ನಮ್ಮ ಅಭಿರುಚಿ. ಇವತ್ತು ನಾವೆಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ ಪ್ರತಿ ಸಲ. ಇವತ್ತಿನ ದಿನ ಇವರು ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮ ಮನೆಯಲ್ಲೇ ಏನಾದ್ರು ಒಂದು ಹೊಸ ರೆಸಿಪಿ ಮಾಡಿ ತೋರಿಸಿ ಅಂತ ಇವತ್ತು ಅವ್ರಿಗೆ ಹಿಡ್ಕೊಂಡು ನಿಲ್ಸ್ಕೊಂಡಿದ್ದೀನಿ. ಅವ್ರು ಏನು ಹೇಳ್ಕೊಡ್ತಾರೆ ಅನ್ನೋದನ್ನು ಇವತ್ತು ಕೇಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಇವತ್ತು ನಮಗೇನು ಹೊಸ ರೆಸಿಪಿ ಏನು ಹೇಳ್ಕೊಡ್ತೀರಾ?
ಈ ದಿನ ಹೊಸ ರೆಸಿಪಿ ಜಂಬೀರ ರಸ ಅಂತ.
ಜಂಬೀರ ರಸ ಅಂದರೆ ಜಂಬೀರ ಅಂತಂದ್ರೆ ಏನು ಅರ್ಥ ಆಗಲಿಲ್ಲ, ಏನೋ ಹೊಸದಾಗಿದೆ, ಹೆಸರೇ ಹೊಸದಾಗಿದೆ.
ಹೌದು. ಲಿಂಬೆಕಾಯಿ ಹಸಿ ಗೊಜ್ಜು.
ನಿಂಬೆಕಾಯ್ದು ಹಸಿ ಗೊಜ್ಜು ಅಂದ್ರೆ ಅದನ್ನ ಕುದಿಸೋದು ಬೇಯಿಸೋದೆಲ್ಲ ಏನು ಬೇಡ,
ಹಸಿ ಗೊಜ್ಜು. ಕುದಿಸೋದೆಲ್ಲ ಏನಿಲ್ಲ, ಹಸಿದು ಹಸಿ ಗೊಜ್ಜು.
ಹಸಿ ಗೊಜ್ಜು.
ಮಸಾಲೆ ಮಟ್ಟಿಗೆ ಫ್ರೈ ಮಾಡ್ಕೋಬೇಕಷ್ಟೆ.
ಹಾ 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 ಅಂದ್ರೆ ನಿಂಬೆ ಹಣ್ಣನ್ನ ಕುದಿಸೋದು ಬೇಯಿಸೋದು ಅಂತದ್ದು ಏನು ಇಲ್ವೇ ಇಲ್ಲ.
ಹಸಿ ಗೊಜ್ಜು. ಇಲ್ಲ ಇಲ್ಲ ಇಲ್ಲ.
ಹಾಗಾದ್ರೆ ಅಡಿಗೆ ಮನೆಗೆ ಕರ್ಕೊಂಬರ್ಬಾರ್ದಾಗಿತ್ತು, ಆ ಮಸಾಲೆ ಮಾತ್ರ ಹುರ್ಕೊಂಡು ಬನ್ನಿ ಅಂತ ಹೇಳ್ಬೋದಾಗಿತ್ತು. ಅಡಿಗೆ ಮನೆಗೆ ಹೋಗದಿರೇನೆ ಅಡಿಗೆ ಮಾಡುವಂಥ ಒಂದು ಒಳ್ಳೆ ರೆಸಿಪಿ, ಹೊಸ ರೆಸಿಪಿ ನೋಡೋಣ ಬನ್ನಿ ಅದೇನು ಮಾಡ್ತಾರೆ ಅಂತ. ಹಾಂ, ಜಂಬೀರ ರಸ ಹಸಿ ನಿಂಬೆಕಾಯಿ ಗೊಜ್ಜು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರಿ. ಇವಾಗ ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸು ರೆಡಿ ಮಾಡ್ಕೊಂಡಿದ್ದೀರಾ?
ಮಸಾಲೆ ಹುರಿಯೋಕ್ಕೆ ಕಡಲೆಬೇಳೆ ಒಂದು ಬಟ್ಲು ಸಣ್ಣದು, ಮೆಂತ್ಯ ಅರ್ಧ ಸ್ಪೂನ್ ಮೆಂತ್ಯ, 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ, ಒಣ ಕೊಬ್ಬರಿ ಒಂದು ಬಟ್ಲು, ಇಂಗು.
ಹಾಂ, ಇಂಗು
ಇದಿಷ್ಟನ್ನು ಮಸಾಲೆ ಹುರ್ಕೋಬೇಕು.
ಇದು.
ಇದಕ್ಕೆ ಲಿಂಬೆಹಣ್ಣು ರಸ, ಹುಣಸೆ ರಸ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಬೆಲ್ಲ, ಸಿಪ್ಪೆ, ಲಿಂಬೆಕಾಯಿ ಸಿಪ್ಪೆ ಸಣ್ಣಕ್ಕೆ ಹೆಚ್ಕೋಬೇಕು.
ಹಾಂ ಹಾಂ,
ಮತ್ತು ಸಿಪ್ಪೆನ ತೋರಿಸ್ತಾ ಇದ್ದೀನಿ ಅದು ಎಷ್ಟು ಅಂತ. 4 ತಗೊಂಡ್ರೆ 2 ಹೆಚ್ಚಬೇಕು, 6 ತಗೊಂಡ್ರೆ 3 ಹೆಚ್ಚಬೇಕು. ಸಣ್ಣಕ್ಕೆ ಹೆಚ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಹೌದು.
4 ನಿಂಬೆಹಣ್ಣು ಹಿಂಡಿ 2 ಹೆಚ್ಚಿಟ್ಕೊಂಡಿದ್ದೀರಾ, 2 ಹಾಗೆ ಇಟ್ಕೊಂಡಿದ್ದೀರಾ?
2 ಹಸಿದು ಗ್ರೀನ್ ಕಲರ್ ಇರಬೇಕು, 2 ಹಳದಿ ಇರಬೇಕು. ಆ ಥರನೇ ನೀವು ಎಷ್ಟು ಮಾಡಿದ್ರು ಕೂಡ ಅರ್ಧ ಅರ್ಧ ಭಾಗ, 2 ಹಸಿದು, 2 ಹಸಿರುದು, 2 ಯೆಲ್ಲೋ ಕಲರ್ ತೊಗೊಂಡಿದ್ದು.
ಹಾಂ, ಓಕೆ.
ಒಂದು ಬಟ್ಲು ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಮೆಂತ್ಯ, 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ, ಇದಿಷ್ಟನ್ನು ಹುರ್ಕೋಬೇಕು. ಈ ಬಿಸಿ ಬಾಣಲೆಗೆ ಈ ಒಂದು ಬಟ್ಲು ಒಣಕೊಬ್ಬರಿ ಸ್ಟವ್ ಆಫ್ ಮಾಡಿಬಿಟ್ಟು ಈ ಬಿಸಿ ಬಾಣಲೆಲಿ ಹಿಂಗೆ ಹಾಕಿಟ್ಬಿಡ್ಬೇಕು. ಸಾಕು, ಬಿಸಿ ಬಾಣಲೆಗೆ ಹಾಕಿದ್ರೆ ಸಾಕು. ಹುಣಸೆ ಹಣ್ಣು ರಸ ಬೌಲ್ಗೆ ಹಾಕ್ತಾಯಿದ್ದೀನಿ, ಒನ್ ಬೈ ಒನ್ನು. ಇದು ಲಿಂಬೆ ರಸ ಹಾಕ್ತಾ ಇದ್ದೀನಿ ಇದಕ್ಕೇನೆ.
ವಾ, ಹುಣಸೆಹಣ್ಣು ರಸಕ್ಕೇನೆ ನಿಂಬೆಹಣ್ಣು ರಸ ಮಿಕ್ಸ್ ಮಾಡೋದು.
ನಿಂಬೆಹಣ್ಣು ರಸ ಹಾಕ್ತಾ ಇದ್ದೀನಿ. ಬೆಲ್ಲ, ಹಸಿಮೆಣಸಿನ್ಕಾಯಿ,
ಓ, ಇದು ಹಸಿ ಗೊಜ್ಜು ಅನ್ನೋದ್ರಿಂದ ಎಲ್ಲ ಹಸಿಯಾಗೆ ಹಾಕ್ತಾ ಇರೋದು.
ಈ ಸಣ್ಣಕ್ಕೆ ಹೆಚ್ಚಿರೋದು ಇದು ಲಿಂಬೆ ಸಿಪ್ಪೆ ಮತ್ತು ಕೊತ್ತಂಬರಿ ಸೊಪ್ಪು.
ನಿಂಬೆಹಣ್ಣು ಸಣ್ಣಗೆ ಹೆಚ್ಚಿರೋ ಸಿಪ್ಪೆ.
ಮಸಾಲೆ ತಣ್ಣಗಾಗಿದೆ, ಮಿಕ್ಸಿಗೆ ಹಾಕಿದ್ದೀನಿ. ಗ್ರೇವಿ ಮಾಡಬೇಕು. ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಈ ಬೌಲ್ಗೆ ಹಾಕ್ತಾ ಇದ್ದೀನಿ. ಬೌಲ್ಗೆ
ಅಂದರೆ ಇವಾಗ ಅದಕ್ಕೆ ಬೆಲ್ಲ ಎಲ್ಲ ಹಾಕಿದ್ವಲ್ಲ, ಬೆಲ್ಲ ಕರಗಬೇಕಾ?
ಕರಗತ್ತೆ ಕರಗತ್ತೆ.
ಕರಗುತ್ತೆ.
ಮಧ್ಯಾಹ್ನ ಊಟ ಮಾಡ್ತೀನಿ ಅಂತಂದರೆ ಬೆಳಗ್ಗೆ ಮಾಡಿಟ್ಕೊಂಡ್ರೆ ಅಥವಾ ಹಿಂದಿನ ದಿವಸ ಮಾಡಿಟ್ಕೊಂಡ್ರು ಚಪಾತಿ, ರೊಟ್ಟಿ, ಮುದ್ದೆಗೆಲ್ಲ ಟೇಸ್ಟ್ ಬರುತ್ತೆ.
ಓ,
ನೆನಿಬೇಕು, ಸಿಪ್ಪೆ ಚೆನ್ನಾಗಿ ನೆನಿಬೇಕು, ನೆಂದಷ್ಟು ರುಚಿ ಬರುತ್ತೆ.
ನೆಂದಷ್ಟು ರುಚಿ ಬರುತ್ತೆ ಅಂತೀರ.
ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಇಂಗು, ಇದಕ್ಕೆ ಹಸಿ ಹಿಂಗೆ ಹಾಕಬೇಕು.
ಹಸಿ ಇಂಗು, ಹಸಿ ಗೊಜ್ಜಿಗೆ ಹಸಿ ಹಿಂಗು ಹಾಕೋದು.
ಹಸಿ ಹಿಂಗೆ ಹಾಕಬೇಕು, ರುಚಿ ಬರುತ್ತೆ.
ಅದೇ
ಪ್ರೊಸೀಜರು ಆ ಟೈಪ್ ಮಾಡಿದ್ರೆ ಚೆನ್ನಾಗಾಗತ್ತೆ.
ಚೆನ್ನಾಗಿ
ಅದಕ್ಕೋಸ್ಕರ 2 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಸಾಸಿವೆ 2 ಸ್ಪೂನ್ ಹಾಕ್ತಾಯಿದ್ದೀನಿ. ಚಟಪಟ ಅಂತ ಇದೆ ಸಾಸಿವೆ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ತೀನಿ. ಈ ಒಗ್ಗರಣೆಗೆ ಸಹ ಹಿಂಗೆ ಹಾಕಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ನಿಂಬೆಕಾಯಿ ಗೊಜ್ಜು ರೆಡಿ ಆಯಿತು. ಅಲ್ಲ, ಇಂಗು ಸಾಸಿವೆ ಹಾಕಿದ್ಮೇಲೆ ಪರಿಮಳ ಗಮ್ ಅಂತ ಬರ್ತಾಯಿದೆ.
ಇದರ ತುಂಬ ಚೆನ್ನಾಗಿ ಬರ್ತಾ ಇದೆ.
ರಸ ಅಕ್ಕಿ ರೊಟ್ಟಿ ಜೊತೆ ಕೊಟ್ಟಿದ್ದೀನಿ. ಸಿಪ್ಪೆದು ನಿಂಬೆಕಾಯಿ ಸಿಪ್ಪೆ ಹಸಿ ಗೊಜ್ಜು ತಿಂದು ನೋಡಿ ರುಚಿ ಹೇಳಿ.
ಇದು ನೋಡ್ತಾ ಇದ್ರೇನೆ ಏನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತಾ ಇದೆ. ನೋಡಿ, ಗೊಜ್ಜು ಮಾಡಿಕೊಡ್ತೀನಿ ಅಂತಂದರು, ಅದು ಅಕ್ಕಿ ರೊಟ್ಟಿ ಜೊತೆ ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳಿದರು. ಈಗ ಇವರು ರೊಟ್ಟಿನೂ ರೆಡಿ ಮಾಡಿ ಕೊಟ್ಬಿಟ್ಟಿದ್ದಾರೆ, ಅದು ಬಾಣ್ಲೆನಲ್ಲಿ ಮಾಡಿದ್ದಾರೆ. ಅದನ್ನು ಒಂದು ಶೇಪ್ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಇದು ಗೊಜ್ಜಿನ ಜೊತೆ ಹೇಗಿರುತ್ತೆ ನೋಡೋಣ.
ಹುಷಾರು ತಪ್ಪಿರೋರ್ಗಂತೂ ಭಾರಿ ರುಚಿ ಇರುತ್ತೆ. ಸ್ವಲ್ಪ ಹುಷಾರಾದಾಗ ಈ ಗೊಜ್ಜು ತಿಂದರೆ ತುಂಬ ರುಚಿ ಬರುತ್ತೆ ಬಾಯಿಗೆ.
ಸೂಪರಾಗಿದೆ. ನಾನು ಮೊದಲು ಹಸಿ ನಿಂಬೆಹಣ್ಣು ಸಿಪ್ಪೆ ಎಲ್ಲ ಹಾಕಿದಾಗ ಕಹಿ ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಖಾರ, ಹಸಿ ಖಾರ ಎಲ್ಲ ಇದು ಯಾವ ಥರ ಬರ್ಬೋದು ಅಂದ್ಕೊಂಡಿದ್ದೆ. ನಾನು ಏನು ಅಂದ್ಕೊಂಡಿದ್ನೋ ಅದಕ್ಕೆಲ್ಲ ಆಪೋಸಿಟ್ ಆಗಿದೆ. ಹಾಗೆ ತಿಂತಾ ಇದ್ದರೆ ಒಬ್ಬೊಬ್ಬರು ಒಂದು ಬಟ್ಲಲ್ಲ, 4 ಬಟ್ಲು ತಿಂತಾರೆ. ಮಕ್ಕಳಿಂದ ವಯಸ್ಸಾದವ್ರಿಗೂ ಯಾರು ಬೇಕಾದ್ರೂ ತಿನ್ಬೋದು. ಅಷ್ಟು ತುಂಬ ಚೆನ್ನಾಗಿದೆ ಹಸಿ ನಿಂಬೆಹಣ್ಣು ಗೊಜ್ಜು, ಸೂಪರ್. ನಾಲ್ಗೆ ತೊಳಿತಾ ಇದೆ ಅಂತಲೇ ಹೇಳಬೇಕು. ಫಸ್ಟ್ ಕ್ಲಾಸ್ ಆಗಿದೆ.